ಅತಿಯಾದ ಯೋಚನೆ ಒಳ್ಳೆಯದಲ್ಲ, ಇದನ್ನು ನಿಯಂತ್ರಿಸುವುದು ಹೇಗೆ? ನಾವೆಲ್ಲರೂ ಒಂದು ವಿಧದಲ್ಲಿ ಕರ್ಣರೇ. ರಣರಂಗದಲ್ಲಿ ಅವನ ಚಕ್ರ ಹುತ್ತಂತೆ ನಮ್ಮ ಮನದ ಚಕ್ರವು ಆಗಾಗ ಸಿಕ್ಕಿಕೊಳ್ಳುತ್ತೆ. ಅತಿಯಾದ ಆಲೋಚನೆ ಕೆಸರೇ ಇದಕ್ಕೆ ಕಾರಣ. ಜೀವನದ ಪಯಣದಲ್ಲಿ ಹೀಗಾಯ್ತಲ್ಲ ಎನ್ನುವಂತಹ ಭಯ ಮತ್ತು ಏನಾಗಬಹುದು ಎನ್ನುವಂತಹ ಆತಂಕ ನಮ್ಮನ್ನ ಮುಂದುವರಿಸದಂತೆ ನಿಲ್ಲಿಸುತ್ತೆ. ಅದೇ ರೀತಿ ಅತಿಯಾದ ಯೋಚನೆ ಅಥವಾ ಓವರ್‌ಥಿಂಕಿಂಗ್ ಸಮಸ್ಯೆಗೆ ಪರಿಹಾರವನ್ನ ಹುಡುಕುವ ಬದಲು ಹಾಗಾಗಿದ್ರೆ, ಇನ್ನೊಮ್ಮೆ ಹೀಗಾದ್ರೆ, ಹೀಗೆ ಮಾಡಬಹುದಾಗಿತ್ತಲ್ಲ ಎನ್ನುವಂತಹ ಅನಂತ ಚಕ್ರದಲ್ಲಿ ಸಿಕ್ಕಿ ನಾವು ಗೊಂದಲದ ಆಳಕ್ಕೆ ಇಳಿತೇವೆ. ಸೂಕ್ಷ್ಮವಾಗಿ ಯೋಚಿಸುವುದು ಒಳ್ಳೆಯ ಗುಣ ಆದರೂ ಕೂಡ ಅತಿಯಾದ ಯೋಚನೆ ನಮ್ಮ ಮಾನಸಿಕ ಶಕ್ತಿಯನ್ನ ಹೀರಿ ಜೀವನದ ಸಂತೋಷಗಳಿಂದ ನಮ್ಮನ್ನ ವಂಚಿತರನ್ನಾಗಿಸುತ್ತೆ. ಹಾಗಾದ್ರೆ ಈ ಅತಿಯಾದ ಯೋಚನೆಯಿಂದ ನಾವು ಹೊರಬರೋದು ಹೇಗೆ? ಮನಸ್ಸನ್ನ ಪ್ರಸ್ತುತಕ್ಕೆ ತರುವ ಸತತ ಅಭ್ಯಾಸ ಮಾಡಬೇಕು. ಸುತ್ತುವ ಮನಸ್ಸು ತನ್ನ ಹರಿವಿನಲ್ಲಿ ನಮ್ಮನ್ನ ಸೆಳೆದುಕೊಂಡು ಹೋಗದಂತೆ ಅದಕ್ಕೆ ಒಂದು ಚೌಕಟ್ಟನ್ನ ಕಟ್ಟಬೇಕು. ಆದರೆ ಹೇಳಿದಷ್ಟು ಇದು ಸುಲಭ ಅಲ್ಲ. ಹೌದು, ಕ್ಷಣ ಕ್ಷಣಕ್ಕೂ ಹಾರುವ ಮನಸ್ಸನ್ನ ಹಿಡಿಯಲು ಬಲವಾದ ಸಂಕಲ್ಪ ಬೇಕು. ಇನ್ನು ನಾವು ತಳೆಯಬೇಕಾದಂತಹ ನಿರ್ಧಾರಗಳಿಗೆ ಅವಧಿಯನ್ನು ನಿಗದಿ ಮಾಡಿಕೊಳ್ಬೇಕು. ಅಂದರೆ ಯಾವುದಾದರೊಂದು ವಿಷಯದಲ್ಲಿ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಅದನ್ನು ಇಂತಿಷ್ಟು ದಿನಗಳಲ್ಲಿ, ಇಂತಿಷ್ಟು ಗಂಟೆಯ ಒಳಗೆ ಕೈಗೊಳ್ತೇನೆ ಎನ್ನುವಂತಹ ನಿರ್ಧಾರ ತೆಗೆದುಕೊಳ್ಬೇಕು. ಇನ್ನು ಆಲೋಚನೆಗಳನ್ನು ಬರೆದಿಡುವುದು ಕೂಡ ಒಂದು ಉತ್ತಮ ಉಪಾಯ. ಅಟ್ಟದ ಮೇಲಿನ ಕಳ್ಳನನ್ನ ಹಿಡಿದಂತೆ ಇದು. ಯಾವಾಗ ನಾವು ಆಲೋಚನೆಗಳನ್ನು ಬರೆದಿಡಲು ಆರಂಭಿಸ್ತೇವೋ ಆಗ ಅದು ಹೆಚ್ಚು ಸ್ಪಷ್ಟಗೊಳ್ಳುತ್ತೆ. ಅನವಶ್ಯಕ ಆಲೋಚನೆಗಳು ಕಡಿಮೆ ಆಗುತ್ತೆ. ಇನ್ನು ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವಂಥದ್ದು. ವ್ಯಾಯಾಮದಿಂದ ಅನೇಕ ಪ್ರಯೋಜನಗಳುಂಟು. ಮೈ ಬೆವರುವಂತೆ ಪ್ರತಿನಿತ್ಯ ವ್ಯಾಯಾಮ ಮಾಡಿದಾಗ ಮನಸ್ಸು ತನ್ನಿಂದ ತಾನೇ ಹಗುರಾಗುತ್ತೆ. ಇನ್ನು ಪ್ರತಿಯೊಬ್ಬರಿಗೂ ಕೂಡ ವಿಶ್ವಾಸಾರ್ಹ ಸ್ನೇಹಿತರು, ಬಂಧುಗಳು ಇರ್ತಾರೆ. ಅವರೊಂದಿಗೆ ಮಾತನಾಡಿ ಅತಿ ಆಲೋಚನೆಯಿಂದ ಪಾರಾಗಬಹುದು. ಬದುಕೆನ್ನುವುದು ಅತಿ ಆಲೋಚನೆಯ ವೃತ್ತದಲ್ಲಿ ತಿರುಗಿ ತಿರುಗಿ ದಣಿಯುವ ಲೊಳಲೊಟ್ಟೆಯಲ್ಲ, ಅದು ಪ್ರತಿ ಕ್ಷಣದ ಆನಂದವನ್ನು ಆಸ್ವಾದಿಸುವಂತಹ ಅಸ್ತಿತ್ವ. ಹೀಗಾಗಿ ಅತಿ ಆಲೋಚನೆಯನ್ನ ಬದಿಗಿಟ್ಟು ಜೀವನವನ್ನ ಆನಂದಿಸೋಣ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.